ಬನ್ನಿ, ಕುತ್ಕೋ ಬನ್ನಿ ಮಕ್ಕಳ. ಏನು ಮಾಡ್ತಾ ಇದ್ದೀರಾ? ನಾನು ಕತೆ ಹೇಳೋಣ ಅಂತ ನಿಮ್ಮನ್ನು ಹುಡ್ಕೊಂಡು ಬಂದೆ, ನೀವು ನೋಡಿದ್ರೆ ಇಲ್ಲ ಆಟ ಆಡ್ತಾ ಇದ್ದೀರಾ. ಓ ಅಣ್ಣ, ಆಯ್ತಾ ನಿಂದು ಕೆಲಸ? ಮಾಡು ಮಾಡು, ಜಲ್ದಿ ಜಲ್ದಿ. ಬನ್ನಿ ಮಕ್ಕಳ ನೀವು. ಮಕ್ಕಳ, ಏನು ಮಾಡ್ತಾ ಇದ್ದೀರಾ ಇಬ್ಬರು? ಬನ್ನಿ, ನಿಮಗೆ ಒಂದೊಳ್ಳೆ ಕತೆ ಹೇಳ್ತೀನಿ, ಬನ್ನಿ ಬನ್ನಿ. ಬರೀ ಆಟ ಆಡ್ಕೊಂಡೇ ಟೈಮ್ ವೇಸ್ಟ್ ಮಾಡ್ತೀರಾ, ಬನ್ನಿ ಕತೆ ಕೇಳಬೇಕು ಮಕ್ಕಳು. ಬನ್ನಿ ಕತೆ ಹೇಳ್ತೀನಿ ನಿಮಗೆ.
ಸರಿ ಅಜ್ಜಿ, ಹೇಳಿ. ನಮಗೂ ಅದೇ ಬೇಕು. ಆಟ ಆಡಿ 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 ತುಂಬಾ ಬೋರ್ ಆಗಿತ್ತು ಅಲ್ವೇನೆ? ಅಜ್ಜಿ ಹತ್ರ ಕತೆ ಕೇಳೋಣ? ಹೌದಜ್ಜಿ, ಹೇಳಿ ಹೇಳಿ. ನನಗಂತೂ ತುಂಬಾ ಇಷ್ಟ ಕತೆ ಕೇಳಕ್ಕೆ. ಒಳ್ಳೆ ಕತೆ ಹೇಳಿ ಅಜ್ಜಿ. ಆಯ್ತು, ಶುರು ಮಾಡಿ ಅಜ್ಜಿ.
ಆಯಿತು, ಸರಿ ಸರಿ, ಕೇಳಿ ಹೇಳ್ತೀನಿ. ಈ ಇಲಿ ಈ ಕತೆ ಹೆಸರು ಕನ್ಯೆಯಾದ ಇಲಿ ಅಂತ. ಒಂದು ದಿವಸ ಶಾಲಾಕಾಯನೆಂಬ ಹೆಸರಿನ ಮುನಿಯು ದಾರಿಯೊಳು ನಡೆದು ಬರುವಾಗ ಆ ದಾರಿಯೊಳು ಬಿದ್ದಿದ್ದ ಇಲಿಮರಿಯೊಂದನ್ನು ಕಂಡು ಕರುಣೆಯಿಂದ ತನ್ನ ಆಶ್ರಮಕ್ಕೆ ಕೊಂಡೊಯ್ದು ಸಾಕಿ ಸಲಹಿದನು. ಆದರೆ ಇಲಿಯನ್ನ ತಿನ್ನುವುದಕ್ಕೆ ಒಂದು ಬೆಕ್ಕು ಹೊಂಚು ಹಾಕುತ್ತಿರುವುದನ್ನು ಗಮನಿಸಿದ ಮುನಿಯು ಆ ಇಲಿಯನ್ನು ಕಾಪಾಡಲೆಂದು ತನ್ನ ತಪದ ಶಕ್ತಿಯಿಂದ ಅದನ್ನು ಸುಂದರವಾದ ಹುಡುಗಿಯನ್ನಾಗಿಸಿದನು. ಮುನಿಯ ಪತ್ನಿಗೆ ಮಕ್ಕಳಿರಲಿಲ್ಲವಾದ್ದರಿಂದ ಆ ಚಿಂತೆಯೂ ದೂರವಾಯಿತು. ದಿನ ಕಳೆದಂತೆ ಆ ಸುಂದರಿಯು ಬೆಳೆದು ದೊಡ್ಡವಳಾದಳು. ಬೆಳೆದು ನಿಂತ ತಮ್ಮ ಸಾಕು ಮಗಳಾದ ಆ ಸುಂದರಿಗೆ ಮದುವೆ ಮಾಡಲು ಮುಂದಾದ ಮುನಿಯು ಗಂಡು ಹೇಗಿರಬೇಕು ಎಂದು ಆ ಸುಂದರಿಗೆ ಕೇಳಿದನು. ಮುನಿಯು ಮಾತಿಗೆ ಆ ಸುಂದರಿಯು ಉತ್ತರಿಸದೆ ಮೌನದಿಂದಿದ್ದಾಗ ಮುನಿಯು ಆಕಾಶದಲ್ಲಿನ ಸೂರ್ಯನತ್ತ ಬೆರಳು ಮಾಡುತ್ತಾ, ಈತನು ಯೋಗ್ಯನಾಗುವನೇ ಎಂದು ಕೇಳಿದನು. ಮುನಿಯ ಮಾತಿಗೆ ಉತ್ತರವಾಗಿ ಆ ಸೂರ್ಯನಿಗಿಂತಲೂ ಯೋಗ್ಯವಾದವನಿದ್ದರೆ ನಾನು ಮದುವೆಯಾಗುವೆನು ಎಂಬುದಾಗಿ ಸುಂದರಿಯು ಹೇಳಿದಳು. ಆಗ ಮುನಿಯು ಸೂರ್ಯನನ್ನ ಕುರಿತು ನಿನಗಿಂತಲೂ ಶ್ರೇಷ್ಠನಾದವನ್ಯಾರು ಎಂದು ಕೇಳಲು ಸೂರ್ಯನು ಜಗತ್ತಿಗೆ ಮಳೆಯನ್ನು ಸುರಿಸುವ ಮೋಡವೇ ಶ್ರೇಷ್ಠ ಎಂದು ಹೇಳಿದನು. ಮೋಡವನ್ನು ಕೇಳಲು ನನಗಿಂತಲೂ ಜಗದ ಜೀವಿಗಳೆಲ್ಲರೂ ಉಸಿರಾಡಲು ಅವಶ್ಯಕವಾಗಿರುವ ಗಾಳಿಯೇ ಶ್ರೇಷ್ಠವೂ ಎಂದಿತು. ಮುನಿಯು ಗಾಳಿಯನ್ನು ಕುರಿತು ಕೇಳಿದಾಗ ಮಳೆ ಗಾಳಿಗಳಿಗೆ ಅಂಜದೆಯೇ ನಿಂತಿರುವ ಪೌ ಪರ್ವತವೇ ತನಗಿಂತಲೂ ಶ್ರೇಷ್ಠ ಎಂದಿತು. ಕೊನೆಗೆ ಪರ್ವತವನ್ನ ಕುರಿತು ನಿನಗಿಂತಲೂ ಯಾರು ಶ್ರೇಷ್ಠರು ಎಂಬುದಾಗಿ ಮುನಿಯು ಕೇಳಿದಾಗ ಮನಸ್ಸು ಮಾಡಿದರೆ ನನ್ನನ್ನೇ ಇಲ್ಲವಾಗಿಸುವ ಇಲಿಯೇ ತನಗಿಂತಲೂ ಶ್ರೇಷ್ಠವೂ ಎಂದಿತು. ಆಗ ತನ್ನ ಸ್ವಭಾವವನ್ನ ಬದಲಾಯಿಸದ ಸುಂದರಿಯನ್ನ ಮತ್ತೆ ಇಲಿಯನ್ನಾಗಿಸಿದ ಮುನಿಯು ಅದರ ಪಾಡಿಗೆ ಅದನ್ನ ಬಿಟ್ಟು ಬಿಟ್ಟನು.
ಅರ್ಥ ಆಯ್ತಾ ಮಕ್ಕಳೇ? ಇದರಿಂದ ತಿಳಿದು ಬರುವ ನೀತಿ, ಒಬ್ಬರಿಗಿಂತಲೂ ಒಬ್ಬರು ಬಲಿಷ್ಠರಾದವರಿರುತ್ತಾರೆ ಅಂತ. ಅವರು ನಮಗಿಂತ ಕಡಿಮೆ ಅಂತ ನಾವು ಯಾವತ್ತೂ ತಿಳ್ಕೊಳ್ಬಾರ್ದು ಅಂತ. ಗೊತ್ತಾಯ್ತಾ? ಸರಿ, ನೀವಿನ್ನ ಆಟ ಆಡ್ಕೊ ಹೋಗಿ.